ಯಾಕಂದ್ರೆ ಮನಸ್ಸಿನಾಗಂದ ಮನಸ್ಸಿನೊಳಗೆ ಹೇಸಿಗೆ ಇಟ್ಕೊಂಡು ಕಾಸಿಗೆ ಹೋದೆಲ್ಲ ಏನಾಯ್ತು? ಮನಸ್ಸಿನೊಳಗಿಂದ ಕೆಟ್ಟದ್ದು ಇಟ್ಕೊಂಡು, ಮನಸ್ಸಿನೊಳಗಿಂದ ದುಷ್ಟ ಗುಣಗಳನ್ನ ಇಟ್ಕೊಂಡು, ಮನಸ್ಸಿನೊಳಗಿಂದ ಕೆಟ್ಟ ವಿಚಾರಗಳನ್ನ ಇಟ್ಕೊಂಡು ನಾವು ಬಂದಿಂದ ಇಲ್ಲಿ ನಮ್ಮ ಲಕ್ಷ್ಮಿಗೆ ಒಂದು ಕೋಟಿ ರೂಪಾಯಿದ ಬಂಗಾರ ಕಿರೀಟ ಮಾಡಿ ಹಾಕ್ಸೋದ್ರಿಂದ ಅದು ಪುಣ್ಯ ಬರ್ತಂತೀರಿ ನೀವು? ಇಲ್ಲ. ಆಕೆ ನಿಮ್ಮಿಂದ ಬಂಗಾರ ಕೇಳಂಗಿಲ್ಲ, ಬೆಳ್ಳಿ ಕೇಳಂಗಿಲ್ಲ, ಏನೇನು ಕುಡ್ದಂಗೆ ಕೇಳಂಗಿಲ್ಲ. ಅವಳು ಬೇಡ್ತಕ್ಕಂಥ ಒಂದೇ ಒಂದು ಏನ್ರಿ, ಇವತ್ತು ಇಟ್ಟೆಲ್ಲ ಕರಿಗಡಬು ಮಾಡಿದ್ರಿ, ಮಾಡಿದ್ರಿಲ್ಲ, ಕರಿಗಡಬು ಮಾಡಿದ್ರು, ಚಪಾತಿ ಮಾಡಿದ್ರು, ಬಕೆಟ್ ಗಟ್ಟಲೆ ತುಪ್ಪ ಇತ್ತು ಏನ್ರಿ, ಇಟ್ಟೆಲ್ಲ ಮಾಡಿದ್ರಿ. ಒಂದು ಈಟರ್ ಲಕ್ಷ್ಮಿ ಊಟ ಮಾಡಿದಳ್ರಿ ಏನ್ರಿ ನೀವು? ಹ್ಮ್ ಟೈಮ್ ಆಗೈತೆ. ಯಾರು ಅವ್ರು ಸ್ವಾಮಿಗಳ ಭಾಷಣನೇ ಯಾರು ಕೇಳಿಲ್ಲ. ನಿಮ್ಮ ನೋಡಿ ನಮ್ಮ ಸರ್ ಅಂದ್ರೆ ನನಗೆ ಸರ್ ನೀವು ಇಟ್ಟು ಮಾತಾಡ, ಬೇಡ ಬೇಡ, ಅದು ಕರಿಗಡಬೆ ಮಾತಾಡ್ಲಕತ್ತದ ನಂದೇನೆ ಏನ್ರಿ? ಕರಿಗಡಬ ಮಾತಾಡ್ಲಕತ್ತವ, ತುಪ್ಪ ಮಾತಾಡಕತ್ತದ. ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ಅಂದ ಕುಂತು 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 ದಾಂಡಿ ಬಾಜಿ ಆಗಿದ್ದು ಏನ್ರಿ? ಏನಾರು ಕೇಳ್ಯಾಳ್ರ? ಇವತ್ತು ಅಕ್ಕಿನ ಹೆಸರು ಮೇಲೆ ಜಾತ್ರೆ ಮಾಡ್ಲಕತ್ತೀವಿ, ಇವತ್ತು ಲಕ್ಷ್ಮಿ ಹೆಸರು ಮೇಲೆ ಜಾತ್ರೆ ಮಾಡ್ಲಕತ್ತೀವಿ. ಲಕ್ಷ್ಮಿ ನಿಮಗೇನು ಕರಿಗಡಬು ಕೇಳ್ಯಾಳ, ಏನು ಹೋಳಿಗೆ ಕೇಳ್ಯಾಳ, ನಿಮ್ಮ ರೊಕ್ಕ ಕೇಳ್ಯಾಳ, ಬಂಗಾರ ಕೇಳ್ಯಾಳ? ಏನು ಕೇಳಿಲ್ಲ. ಇವೆಲ್ಲ ಕರಿಗಡಬು ಮಾಡ್ಕೊಂಡು ಉಣೋದು ಯಾರಿಗೆ? ಆ ಲಕ್ಷ್ಮಿ ಹೆಸರು ಮ್ಯಾಗ ನಾವು ಉಣ್ಣಾಕ. ಅಮಾಸಿ ಹುಣ್ಣಿಗಳು ಮಾಡ್ತೀವಲ್ಲ, ದೇವ್ರುಗಳ ಹೆಸರು ಮೇಲೆ ನಾವು ಉಣ್ಣಾಕೆಂದು ಮಾಡ್ಕೋತೀವಿ. ಯಾಕಂದ್ರ ದಿನ ಹೊತ್ತೊಂಟ್ರೆ ಹೋಳಿಗೆ ಮಾಡಕ್ ಆಗಂಗಿಲ್ಲ. ಕಡೆಗೆ ಅಂದ್ರೆ ತಿಂಗಳಿಗೊಮ್ಮೆ ದೇವ್ರ ಹೆಸರು ಮ್ಯಾಗನಂದ ಹೋಳಿಗೆ ಉಣ್ಬೇಕಂತ ತಿಳ್ಕೊಂಡು ನಾವು ಮಾಡ್ಕೊಳ್ಳೋದು ನಮ್ಮ ಸಲುವಾಗಿನೇ ಹೊರತಾಗಿ ದೇವ್ರ ಸಲುವಾಗಿ ಅಲ್ಲ. ಕಲ್ಪನೆ ಇರಲಿ. ಆಕಿ ಕೇಳೋದು ಒಂದೇ ಒಂದು, ಏನು ಕೇಳ್ತಾಳೆ ನಿಮ್ಮಿಂದ? ನಿಮ್ಮಿಂದ ಏನೇನೋ ಅಪೇಕ್ಷೆ ಪಡಂಗಿಲ್ಲ, ಒಳ್ಳೆ ಭಕ್ತಿ ಅನ್ನತಕ್ಕಂಥ ಕೇಳ್ತಾಳ. ಸ್ವಚ್ಛ ಮನಸ್ಸಿನಿಂದ ಆಕೆ ನಂಬ್ರಿ ಏನ್ರಿ, ಸ್ವಚ್ಛ ಮನಸ್ಸಿನಿಂದ ಆಕೆನ ಆರಾಧನೆ ಮಾಡ್ರಿ, ಅವಳು ಧ್ಯಾನ ಮಾಡ್ರಿ. ನೀವು ಏನು ಈ ಗುಡಿಗೂ ಬರೋದು ಹತ್ತಂಗಿಲ್ಲ, ನೀವು ಕುಂತಲ್ಲೇ ನೀವು ಏನಂತೀರ ಅದನ್ನೆಲ್ಲ ತಂದು ಕೊಡ್ತಕ್ಕಂಥ ಸಾಮರ್ಥ್ಯ ಮಹಾಲಕ್ಷ್ಮಿ ಬಲ್ಯದ ಏನ್ರಿ. ನೀವು ಬರೇ ಭಕ್ತಿನೇ ಬೇಡ್ಕೊಂಡ್ರೆ ಸಾಕು, ನೀವೇನಂತೀರ ಅದನ್ನು ಕೊಡ್ತಾಳ ಏನ್ರಿ. ಮನಸ್ಸಿಗೆ ಅಂದ ಯಾವಾಗಾರ ನೋವಾಯ್ತು ಅಂತಂದ್ರ ಎಲ್ಲಿ ಸಿನಿಮಾಕ್ಕೆ ಹೋಗಕ್ ಹೋಗ್ಬೇಡ್ರಿ. ಏನು ಟಿ ವಿಯಾಗನು ಸುಖ ಇಲ್ಲ. ಟಿ ವಿಯಾಗ ಏನದಂತೀರಿ, ಅದೇ ಅತ್ತಿ ಸೊಸಿ ಜಗಳ, ನಾದಿಂದರ ಜಗಳ, ನೆಗೆಣದರ ಜಗಳ, ಅವ್ರಿಗೆ ಇವ ವಿಷ ಹಾಕು, ಇವ್ರಿಗೆ ಅವ್ರಿಗೆ ವಿಷ ಹಾಕು, ಟಿ ವಿ ಅಂದ ನೋಡಂದ ಹೊರಗಿಂದ ಅತ್ತಿ ಹೊಡ್ಲಕತ್ತಾವ, ಹೌದಲ್ರಿ? ಅವೆಲ್ಲ ಮಾಡೋದಿಲ್ಲ. ನಿಮ್ಮ ಮನಸ್ಸಿಗೆ ಅಂದ ಏನು ಸಮಾಧಾನ ಬೇಕಾಯ್ತು ಹೊತ್ತುಕೊಂಡು ಗುಡಿ ಹತ್ರದಿಂದ ಬರ್ರಿ. ನಾವಿವತ್ತು ಬೆಳಗಿನ ಜಾವದೊಳಗ ಏನ್ರಿ ನಿಮ್ಮ ಮುತ್ತೈದ್ರ ಉಡಿ ತುಂಬೋದಕ್ಕಿಂತ ಮೊದಲ ನಾವೆಲ್ಲ ಪೂಜ್ಯರಂದ ಗುಡಿಯಾಗಂದ ಹೋಗಿದ್ವಿ. ಆ ಮೂರ್ತಿ ಇಟ್ಟು ಚಂದಾಗ್ಯದ್ರಿ. ಆಶ್ಚರ್ಯತ ನಮ್ಮ ಸ್ವಾಮಿಗಳಿಗೆ ಕೇಳಿ, ನೀವು ಪೂಜೆ ಮಾಡೋ ಸ್ವಾಮಿಗಳಿಗೆ ನಾ ಒಂದು ಒಂದು ಮಿನಿಟ್ ಎಲ್ಲ ಸ್ವಾಮಿಗಳು ಹೊರಗೆ ಬಂದ ಬಳಿಕ ಒಂದು ಮಿನಿಟ್ ನಿಂತೆ. ನಿಮಗೆ ಆಶ್ಚರ್ಯದ ಒಂದು ಮಾತು ಹೇಳ್ತೀನ, ನಾ ನಿಂತೀನಿ, ನಾ ನಿಂತೆ ಅಂದ ಹಿಂಗೆ ತಿರುಗಂದ ಆಕಿನ ಮೂರ್ತಿ ಹಿಂಗೆ ನೋಡಾಕತ್ತೀನಿ. ಹಿಂಗೆ ನೋಡೋ ಹೊತ್ನಾಗ ಅಂದ ಮೂಗಿನಾಗ ನತ್ತ ತನ್ ತಾನೇ ಅಳಿಗಡಕತ್ತು ಏನ್ರಿ. ಮೂಗಿನಾಗ ಒಂದು ದೊಡ್ಡ ನತ್ತ ಹಾಕ್ಯಾರಲ್ಲ, ಅವ ಕೇಳ್ರಿ ನೀವು ಪೂಜಾರಿ ಅವ್ರಿಗೆ ಕೇಳ್ರಿ, ಏನ್ರಿ ಅಪ್ಪವ್ರೆ ನಿಮ್ಮ ನೋಡಂದ ನತ್ತ ಆ ತಾಯಿ ಖುಷಿಯಾಗಳ ನೋಡ್ರಿ, ನತ್ತ ಹೆಂಗೆ ಅಳಿಗಾಡ್ಲಕತ್ತದ ತಿಳ್ಕೊಂಡಂದ.
ಯಾಕಂದ್ರ ಅವು ಎಲ್ಲ ನಾವು ತಿಳ್ಕೊಂಡಿರ್ತೀವಿ, ಏನೋ ಮೂರ್ತಿವ ಏನೋ ಇದು ಅವ ತಿಳ್ಕೊಂಡಿರ್ತೀವಲ್ಲ, ಅದ್ರೊಳಗಿಂದ ಆಕೆ ಸಾಕ್ಷಾತ್ ಮಹಾಲಕ್ಷ್ಮಿ ಅದಾಳನೆ ಏನ್ರಿ. ಆಕೆ ಅದಾಳ ತಿಳ್ಕೊಂಡಂದ್ರೆ ನೀವು ಇಟ್ಟೆಲ್ಲ ಚೆನ್ನಾಗಿ ಅಂದ ಬದುಕು ಮಾಡ್ಲಕತ್ತೀರಿ, ಇಟ್ಟ ಆನಂದದ ಜೀವನ ಕಳೀಲಕತ್ತೀರಿ, ಸುಖ ಜೀವನ ಕಳೀಲಕತ್ತೀರಿ. ಅವ್ರು ಯಾರು ಇಲ್ಲ ತಿಳ್ಕೊಂಡು ನಿಮ್ಗೆ ಹೇಳಕತ್ತೀನಲ್ಲ, ನಿಮ್ಮ ಮನಸ್ಸಿಗೆ ಏನ್ರ ನೋವಾಯ್ತು ಅಂದ್ರೆ ಒಂದು ಕ್ಷಣ ಬಂದಂದ ಒಂದು ಹತ್ತು ಮಿನಿಟ್ ಅಂದ ಆಕಿನ ಮುಖ ನೋಡ್ಕೋತಿ ಅಂದ ಹಿಂಗ ಭಕ್ತಿದಿಂದ ಆಕಿನ ಧ್ಯಾನ ಮಾಡ್ಕೋದ ಒಂದು ಹತ್ತು ನಿಮಿಷ ಅಂದ ಕುಂದ್ರಿ, ನಿಮ್ಗೆ ಎಂಥ ಬೇಕಂತ ಕಷ್ಟ ಬಂದ್ರು ಕೂಡ ಅದು ತಂತಾನೇನ ದೂರ ಮಾಡ್ತಕ್ಕಂಥ ತಾಕತ್ತ ಆ ಮಹಾಲಕ್ಷ್ಮಿ ಬಲ್ಯದ. ನೋಡ್ರಿ, ನಂಬದಿವಿ ಎತ್ತುಕೊಂಡ್ರೆ ಬರಲ್ಲ ಮಹಾಲಕ್ಷ್ಮಿನೆಲ್ಲ ಶ್ರೀಶೈಲದೊಳಗಿರ್ತಕ್ಕಂಥ ಮಲ್ಲಯ್ಯನೇ ಮಲ್ಲಮ್ಮನಾಗಿಂದ ಇಡೀ ಅತ್ತಿ ಸೇವೆ ಮಾಡ್ತಾರ, ನಿಗಣದರ ಸೇವೆ ಮಾಡ್ತಾನ, ನಾದಂದರ ಸೇವೆ ಮಾಡ್ತಾನ, ಭಾವ ಮೈದುನ್ರಿ ಅಂದ ಸೇವೆ ಮಾಡ್ತಾನ, ಇಟ್ಟೆಲ್ಲ ಮಾಡ್ತಾನ ತಿಳ್ಕೊಂಡಂದ್ರೆ ಯಾರಿಗಾಗಿ ಎತ್ತಿಕೊಂಡದ ಕೇಳಿದ್ರ ಭಕ್ತಿ ಉಳ್ತಕ್ಕ ಇರ್ತಕ್ಕಂಥ ಮಲ್ಲಮ್ಮನ ಸಲುವಾಗಿ. ಏನ್ರಿ ಏನು ಕಷ್ಟಗಳು ತೋಳಕ್ಕೆ ತಯಾರದನ ಭಗವಂತ. ಯಾಕಂದ್ರೆ ಇದೆಲ್ಲನೂ ಕೂಡ ಕೊಟ್ಟವ ಅವನೇ, ಈಗ ತಗೋಬೇಕಾದವ್ರು ಯಾರು? ಅವನೇ ತಗೋಬೇಕಲ್ರಿ. ಅದಕ್ಕ ಸಾಕ್ಷಾತ್ ಮಲ್ಲಯ್ಯನೇ ಹದಿನೈದು ದಿನಗಳ ಪರ್ಯಂತರವಾಗಿ ಮಲ್ಲಮ್ಮನಾಗಿ ಅಂದ ಸೇವಾ ಮಾಡ್ದ. ತಿರುಗಿಂದ ಮಲ್ಲಮ್ಮ ಬಂದ್ಲು. ಯಾವಾಗಿಂದ ಮಲ್ಲಮ್ಮ ಬಂದ ಬಳಕ ತಾನೆಂದ ಮಲ್ಲಯ್ಯನಾಗಿ ಅಂದ ಶ್ರೀಶೈಲಕ್ಕೆ ಹೋದ. ನೋಡ್ರಿ, ತಾನು ಮಲ್ಲಯ್ಯನಾಗಿ ಅಂದ್ರೆ ಶ್ರೀಶೈಲಕ್ಕೆ ಹೋಗ್ಕನ ಇಲ್ಲಿ ಮಲ್ಲಮ್ಮ ಬಂದಂದ ಆ ಸೇವಾ ಮಾಡ್ತಾಳ. ಮಲ್ಲಮ್ಮಗ ಆಶ್ಚರ್ಯ ಅಲ್ರಿ, ಮಲ್ಲಮ್ಮಗ ಆಶ್ಚರ್ಯ ಅಲ್ಲ. ನಾ ಹದಿನೈದು ದಿವಸಗಟ್ಲೆ ಮನಿ ಬಿಟ್ಟಂದ ಹೋಗೇನಿ, ನಾ ಶ್ರೀಶೈಲಕ್ಕಿಂದ ಹೋಗೇನಿ, ನನಗೆ ಅತ್ತಿ ಏನೂ ಅಲ್ಲಿಲ್ಲ ಏನ್ರಿ, ನನ್ನ ಗಂಡ ಏನೂ ಅಲ್ಲಿಲ್ಲ ಏನ್ರಿ, ಮಾವ್ ಏನೂ ಅಲ್ಲಿಲ್ಲ. ಆಶ್ಚರ್ಯ ಅಲ್ರಿ, ದನಗಳು ಯಾರು ಕಾಯ್ದ್ರು, ಮನಿ ಕೆಲಸ ಯಾರು ಮಾಡಿದ್ರು, ಇದೆಲ್ಲ ತಂತಾನೆ ಅಂದ ವಿಚಾರ ಹೊಳಿತದಲ್ಲ. ಯಾವಾಗಿಂದ ದಿನನಿತ್ಯದಂಗ ಆ ಶ್ರೀಶೈಲದಿಂದ ಬಂದು ಯಾವಾಗ ಆ ಮತ್ತು ದನಗಳನ್ನು ಹೊಡ್ಕೊಂಡು ಆ ಹೊಲಕ್ಕೆ ಹೋಲಕತ್ಲು. ಪ್ರತಿನಿತ್ಯನ ಕೂಡ ಮಲ್ಲಯ್ಯ ಜಂಗಮನ ರೂಪ ತಾಳಿ ಅಲ್ಲಿ ಮಲ್ಲಯ್ಯನ ಗುಡಿಗೆಂದ ಬರ್ಲಕತ್ತ. ಪ್ರತಿನಿತ್ಯನ ತಾನು ತಂದಿರ್ತಕ್ಕಂಥದ್ದು ಅದು ನಿತ್ಯ ನಿತ್ಯನ ಕೂಡ ಅಮೃತ ಮಾಡೋದು, ಪಂಚಾಮೃತ ಮಾಡೋದು ಏನ್ರಿ, ಪವಿತ್ರವಾಗಿರ್ತಕ್ಕಂಥ ಅಡಿಗೆ ಮಾಡಿ ಯಾವಾಗಿಂದ ನಿತ್ಯ ನಿತ್ಯ ಮಲ್ಲಯ್ಯಗೆಂದ ಊಟ ಮಾಡ್ಸಕತ್ಲು. ಇದು ಎಲ್ಲ ಊಟ ಮಾಡಿಸ್ತಕ್ಕಂಥದನ್ನ ಮತ್ತೆ ಯಾರ ಕಣ್ಣಿಗೆರೆ ಬೀಳುದಿಲ್ರಿ. ಅಡವ್ಯಾಗಂದ ಆ ದಿನನಿತ್ಯನ ಕೂಡ ಜಂಗಮಾಮೂರ್ತಿ ಬಂದು ಊಟ ಮಾಡ್ತಕ್ಕಂಥದನ್ನ ನೋಡಿ ಯಾವಾಗಿಂದ ಈಕೆ ಸಣ್ಣ ಸೊಸೆ ಏನಿದ್ಲಲ್ಲ ಅಲ್ಲಿ, ಯಾರ್ದು ಪದ್ಮಾವತಿದು, ಮಲ್ಲಮ್ಮ ನಡುವಿನಕ್ಕಿ ಏನ್ರಿ, ಈಕಿನಗ ದೊಡ್ಡಕ್ಕೆ ಒಬ್ಬಕ್ಕೆ, ಎಲ್ಲಕ್ಕಿಂತ ಸಣ್ಣಕ್ಕೆ ಒಬ್ಬಕ್ಕೆ, ಆಕಿ ಏನು ಅದು ಹೊರಗೆ ಹೋದಾಗಿರ್ತಕ್ಕಂಥ ಪ್ರಸಂಗದೊಳಗ ಯಾರೋ ಈಕೆಗೆ ನಂದಾರ, ಅಯ್ಯ ಅಲ್ಲಿ ದನಗಳು ಮೈಸಕ್ ಹೋದಲ್ಲಿ ಮಲ್ಲಮ್ಮನ ಬಳಿ ಯಾರೋ ಒಬ್ಬ ಸ್ವಾಮಿ ಬರ್ತಾನ, ಸ್ವಾಮಿಗೆ ಆಕೆಗೆ ಏನೋ ಸಂಬಂಧ ಅದ ತಿಳ್ಕೊಂಡು ಯಾರೋ ಆಕೆ ಸಣ್ಣಕ್ಕಿಗೆ ಅಂತ ಹೇಳ್ಯಾರ, ಅದನ್ನು ಬಂದಿಂದ ದೊಡ್ಡದು ಮಾಡಿ ಇಲ್ಲಿ ಪದ್ಮಾವತಿಗೆ ಅಂತ ಹೇಳಲ್ಲ. ಅತಿ ಮಲ್ಲಿ ಇಂಥ ಕೆಟ್ಟ ಕೆಲಸ ಮಾಡಕತ್ತಾಳ. ಯಾವನೋ ಒಬ್ಬ ಸ್ವಾಮಿ ಜೊತೆ ಒಳಗಿಂದ ಅದಾಳ ಏನ್ರಿ, ಅಲ್ಲಿ ಏನಿರ್ತದ ಅನ್ನೋದನ್ನ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕತ್ತ ಏನ್ರಿ. ಎಷ್ಟೋ ಮನೆತನಗಳು ಹೆಂಗ್ ಹೆಂಗ್ ಮುರಿದವ ತಗೊಂಡ್ರೆ ಸುಮ್ಮನೆ ಒಂದು ಮಾತು ಹೇಳ್ತಾನೆ, ಎಷ್ಟೋ ಜನ ಸ್ವಾಮಿಗಳಿಗಾಗಲಿ ಎಷ್ಟೋ ಜನ ತಾಯಂದ್ರಿಗಾಗಲಿ ಸ್ವಲ್ಪ ಅಂದ ಏನ್ರಿ ಹೆಚ್ಚಿಗೆ ಅಂದ ಯಾರ ಜೋಡಿ ಮಾತಾಡ್ಸಕತ್ತೇವೆ, ನಮ್ಮ ಜೀವನ ಅಂದ್ರೆ ಏನಂತ ಕೇಳಿದ್ರಿ ನೀವು. ಯಾರಿಗಾರ ಸ್ವಲ್ಪ ಅಂದ ಹೆಚ್ಚಿಗೆ ಪರಿಚಯ ಇದ್ದಿರ್ತೀರ ತಂದು ಸ್ವಲ್ಪ ಹೆಚ್ಚಿಗೆ ಮಾತಾಡ್ಸ, ಯಾಕೋ ಸ್ವಾಮಿ ಆಕೆಗೆ ಹೆಚ್ಚಿಗೆ ಮಾತಾಡ್ಸಕತ್ತಾನ ಅತವೇ. ಯಾರೇ ಹೋಗ್ಬೇಕಂದ್ರೆ ಭಕ್ತಿದಿಂದ ಅಂತ ದಿನ ಮಠಕ್ಕೆ ಬಂದ ಯಾಕೋ ಹೆಚ್ಚಿಗೆ ನಡೆದಳಕ್ಕೆ ಮಠಕ್ಕೆ ಏನ್ರಿ ಯಾವಾಗಿದ್ರು ಕೂಡ ಪ್ರತ್ಯಕ್ಷ ಕಂಡನೆ ಪ್ರಮಾಣಿಸಿ ನೋಡ್ಬೇಕೆ ಹೊರತಾಗಿ ಸುಮ್ಮನೆ ಅಂದ ದೂರಿಂದ ನೋಡಿ ಅಂದ ಏನ್ರಿ ಕಲ್ಪನೆಗಳನ್ನು ಕಟ್ಟೋದಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಮಲ್ಲಯ್ಯ ದಿನನಿತ್ಯನ ಬರ್ತಾನ, ದಿನ ಸ್ನಾನ ಮಾಡ್ತಾನ, ಲಿಂಗ ಪೂಜೆ ಮಾಡ್ಕೋತಾನ. ಆ ತಾಯಿ ಮಲ್ಲಮ್ಮಂದ ಅವನ ಪಾದ ಪೂಜೆ ಮಾಡ್ಕೋತಾಳ. ತಾನು ತಂದಿರ್ತಕ್ಕಂಥ ಹಳಸಿದ ಅಡಿಗೆ ಅಂತಕ್ಕಂಥದನ್ನೇ ಮಲ್ಲಯ್ಯನ ಪಾದಕ್ಕೆ ಅಂದ ಎಡೆ ಹಿಡಿದು ನಿತ್ಯ ನಿತ್ಯನ ಕೂಡ ಮಲ್ಲಯ್ಯನಿಗೆ ಊಟ ಮಾಡಿಸಿ ಉಳಿದಿದ್ದಂದ ತಾನು ಪ್ರಸಾದ ಮಾಡ್ತಕ್ಕಂಥವಳು ಮಲ್ಲಮ್ಮ. ಇಲ್ಲಿ ಬೇರೆ ರೀತಿಯಿಂದ ಸಂಬಂಧ ತಲ್ಲ, ಇಲ್ಲಿ ಪ್ರೀತಿ ಭಕ್ತಿ ಸಂಬಂಧದೇ ಏನ್ರಿ, ನಿಷ್ಠೆಯ ಸಂಬಂಧ ಇದೆ. ಆದ್ರ ಇಲ್ಲಿ ಅಂದ ಹೊರಗಿಂದ ಪ್ರಚಾರ ಮಾಡಿದ್ದು, ಪದ್ಮಾವತಿ ಬಂದು ಹೇಳಿದ್ದು, ಆ ಸ್ವಾಮಿಗೆ ಅಕ್ಕಿಗೆ ಅಂದ ಮಲ್ಲಿಗೆ ಅಂದ ಏನೋ ಕೆಟ್ಟ ಸಂಬಂಧ ಅದ. ಅವ ಪ್ರತಿನಿತ್ಯನ ಕೂಡ ಬರ್ತಾನ, ಸಂಜೆ ತನ ಆಕಿನ ಜೋಡಿನೇ ಇರ್ತಾನ, ಅದಕ್ಕೆ ಲೇಟ್ ಆಗಿ ಮನೆಗೆ ಬರ್ತಾಳ ಆಕಿ. ಇಷ್ಟೆಲ್ಲ ದೊಡ್ಡದು ಮಾಡಿ ಏನ್ರಿ ಹೇಳೋರು ನೋಡ್ಬೇಕು ನೀವು, ಚಾಡಿ ಹೇಳೋರು ಭಯಂಕರ ದೊಡ್ಡದು ಮಾಡಿ ಅಂತ ಹೇಳ್ತಾರ, ಹೇಳ್ತಾರಲ್ರಿ. ಸಣ್ಣದಿದ್ರ ಸಕ್ಕೆ ಅವು ನಮ್ಮಂಗ ಹ್ಮ್ ನಾನೇನ್ ಮಾಡಿನಿ ಇಲ್ಲ ಬಂದಿದ್ದ ಯಾಕ್ರಿ ಸುಮ್ಮನೆ ಏನು ಇರಂಗಿಲ್ಲ, ಯಾವುದು ಏನು ಇರಂಗಿಲ್ಲ. ಸುಮ್ಮನೆ ನೋಡ್ಲಾರ್ದೆ ಮಾಡ್ಲಾರ್ದೇನೆ ಇನ್ನೊಬ್ಬರಿಂದ ಹೇಳಿಕೆ ಮಾತುಗಳನ್ನ ಕೇಳಿ ಇಡೀ ನಮ್ಮ ಜೀವನ ಅಂತಕ್ಕಂಥ ಹಾಳು ಮಾಡ್ತಕ್ಕಂಥ ಜೀವಿಗಳು ಈ ಊರ ಏನ್ರಿ ಈ ನಾಡಿನೊಳಗೆ ಅಂದ್ರೆ ಸಾಕಷ್ಟು ಜನ ಅದ. ಯಾವಾಗಿಂದ ಪದ್ಮಾವತಿ ಅತ್ತಿ ಮೇಲೆ ಅತ್ತಿಗೆಂದ ಹೋಗಿ ಏನ್ ಇಲ್ಲಾರ್ದು ಇದ್ದಿದ್ದು ಎಲ್ಲವನ್ನು ಕೂಡ ಹೇಳಿಬಿಟ್ಟಾಳ. ಊರಾಗಿನ ಜನರಿಗೂ ಕೂಡ ಸುದ್ದಿ ಮುಟ್ಟ್ಯಾದ. ಎಲ್ಲ ಜನಂದ ಅಯ್ಯೋ ಎಂತ ಸೊಸಿ ಎಂತ ಸೊಸಿ, ಮಲ್ಲಿ ಮಲ್ಲಿ ಅಂದ ಒಬ್ಬ ಸ್ವಾಮಿ ಜೋಡಿ ಅದಾಳ ಏನ್ರಿ, ಸ್ವಾಮಿನಿಂದ ಏನ್ರಿ ಅಲ್ಲೇ ತನ್ನ ಗುಡಿಸಲ್ದಾಗೆ ಅಂದ ಇಟ್ಕೊಂಡು ಕುಂತಾಳ ಹತ್ತಿಕೊಂಡಂದು ಹಿಂಗೆಲ್ಲ ಕೆಟ್ಟ ಕೆಟ್ಟದಿಂದ ಮಾತಾಡಿದ್ರಾಗ ಮಲ್ಲಮ್ಮ ಇದು ಇದು ಯಾವ ಪದ್ಮಾವತಿ ಇದು ಎಲ್ಲವನ್ನು ಕೂಡ ಕೇಳಿರ್ತಕ್ಕಂಥ ಪದ್ಮಾವತಿ ಯಾವಾಗಿಂದ ಸಾಯಂಕಾಲ ಆಕಳುಗಳನ್ನು ಮೈಸ್ಕೊಂಡು ಯಾ ದಿನ ಬರುವಂಗಿಂದ ಮನೆಗಿಂದ ಬಂದಾಗ ಏನ್ರಿ ಅಲ್ಲಿ ಇನ್ನ ಎಂದ ಕ ದನಗಳ ಕಟ್ಟಿ ಇನ್ನೇನು ಒಳಗೆ ಬರ್ಬೇಕಂತ ಅನ್ನೋದ್ರೊಳಗ ಪದ್ಮಾವತಿ ಜಾಡಿಸಿ ಎದಿಗೆ ಒದ್ದು ಬಿಟ್ಲು. ಯಾರಿಗೆ? ಮಲ್ಲಮ್ಮಗ. ಮಲ್ಲಿ, ಈ ಮನೆಗೆ ನೀ ಇಂಥ ಕೆಟ್ಟ ಕೆಲಸ ಮಾಡಿದ ಬಳಕ ಈ ಮನೆಗೆ ನಿನಗೆ ಜಾಗಿಲ್ಲ. ಮ ಯಾರಿಗಾದ್ರೂ ಸ್ವಾಭಾವಿಕ ಅನಿಸ್ತದಲ್ರಿ ಇಂಥ ಕೆಟ್ಟ ಕೆಲಸ ಮಾಡಿರ್ತಕ್ಕಂಥ ಏನ್ರಿ ಒಂದು ಒಂದು ಹೆಣ್ಣ ಏನ್ರಿ, ಅದಕ್ಕಂದ ಇದು ನನ್ನ ಮನೆತನಕ್ಕೆ ಬೇಡ, ನೀ ತಪ್ಪು ಮಾಡಿಬಿಟ್ಟಿ ಮಲ್ಲಿ, ನೀ ಕೆಟ್ಟದು ಮಾಡಿದಿ, ನೀ ಒಬ್ಬ ಸ್ವಾಮಿ ಜೋಡಿ ಅದಿದಿ, ಒಬ್ಬ ಜಂಗಮನ ಜೊತೆಯೊಳಗದಿದಿ, ನಿನ್ನ ನಿನ್ನಂತ ಪಾಪಿ ಹೆಣ್ಣು ನನ್ನ ಮನೆಗೆ ಇರಬಾರ್ದು. ಯಾವಾಗ ತನಗೆ ಏನು ತಿಳಿತದಿರ ಎಲ್ಲಾನು ಬೈದು ಬೈದು ಯಾವಾಗಿಂದ ರಾತ್ರಿ ಸಮಯ ಮಲ್ಲಮ್ಮಳಿಗಂದ ಒದ್ದಂದ ಹೊರಗೆ ಹಾಕಿಬಿಟ್ಲು. ನೋಡಿ, ಮಲ್ಲಮ್ಮಗ ಒದ್ದು ಹೊರಗೆ ಹಾಕಿಬಿಟ್ಲು. ಟೈಮ್ ಎಂಟಿಗದ ರಾತ್ರಿ ಅಂದ ಹನ್ನೆರಡು ಗಂಟೆ. ಮಲ್ಲಮ್ಮಗಿಂದ ಬೈದು ಹೊಡೆದು ಏನೆಲ್ಲ ಚಿತ್ರ ಹಿಂಸೆ ಅಂತಕ್ಕಂಥ ಕೊಟ್ಟು ಮಲ್ಲಮ್ಮಳನ್ನ ಕತ್ತಲದೊಳಗಿಂದ ಒಬ್ಬಳನ್ನೇ ಯಾವಾಗಿಂದ ಹೊರಗೆ ಹಾಕಿಬಿಟ್ಲು. ಮಲ್ಲಮ್ಮ ಕಣ್ಣೀರ್ ಹಾಕ್ತಾ ಕಣ್ಣೀರ್ ಹಾಕ್ತಾ ಬಂದು ಇವತ್ತೇನ ಶ್ರೀಶೈಲದೊಳಗಿಂದ ಮಲ್ಲಮ್ಮನ ಕಣ್ಣೀರ್ ಹತ್ತಿಕೊಂಡನು ಏನ್ರಿ, ಅಂದಿನಿಂದ ಇವತ್ತಿನ ತನಕ ಕೂಡ ನೀರದ ಬಲ ಅದೇ ಜಾಗದಾಗ ಬಂದು ಕೂತ್ಕೊಂಡು ಕಣ್ಣೀರ್ ಹಾಕ್ತಾಳ ಮಲ್ಲಮ್ಮ. ಮೊದಲು ಬೈದಿದ್ರಾಗಿಂದ ಕಣ್ಣೀರ್ ಹಾಕಿದ್ದಿಲ್ಲ ಯಾರು ಮಲ್ಲಮ್ಮ. ಅತ್ತಿ ಎಟ್ಟು ಬೈತಾಳಲ್ಲ ಕಣ್ಣೀರ್ ಹಾಕಿದ್ದಿಲ್ಲ. ಆದ್ರೆ ಈಗ ಯಾಕೆ ಕಣ್ಣೀರ್ ಹಾಕ್ಲಿಕ್ಕತ್ತಾಳ ತಗೊಂಡಿದ್ದೆ ಕೇಳಿದ್ರ ಅವಳು ಮ್ಯಾಲಂದ ಜಂಗಮನ ಅಪವಾದ ಕೊಟ್ಲ ಕೊಟ್ರಲ್ಲ, ಅದಕ್ಕೆ ಮಲ್ಲಮ್ಮ ಕಣ್ಣೀರ್ ಹಾಕ್ಲಿಕ್ಕತ್ತ.
ಮಲಯ, ನಿನ್ನ ಮೇಲೆ ನನಗೆ ಅದು ಅಪವಾದ ಕೊಟ್ಟಾರ, ನಾನು ಹೆಂಗೆ ಜೀವನ ಕಳೀಲಿ, ನಾನು ಹೆಂಗೆ ಬದುಕು ಮಾಡ್ಲಿ, ಹೇಳು ಮಲ್ಲಯ್ಯ ಹೇಳತ್ತುಕೊಂಡು ಒಂಟಿಯಾಗಿಂದ ರಾತ್ರಿ ಹನ್ನೆರಡು ಗಂಟೆ ಸಮಯ ಏನ್ರಿ, ಅದ್ರಾಗ ಅವತ್ತಿನ ದಿನಮಾನದೊಳಗಿಂದ ದೊಡ್ಡದಾಗಿರ್ತಕ್ಕಂಥ ಕಾಡ ಏನ್ರಿ, ಅಲ್ಲೆಲ್ಲ ಕ್ರೂರ ಪ್ರಾಣಿಗಳು ತಿರುಗ್ತಕ್ಕಂಥ ಪ್ರದೇಶ ಅದು. ಇವತ್ತನು ಕೂಡ ಹಂಗೆ ಅದಲ್ರಿ ಏನ್ರಿ. ಅಪ್ ಟು ಅಂದ ಎಲ್ಲಿ ಶ್ರೀಶೈಲ ಅಂದ ಸಮೀಪ ಹೋಗುತ್ತ ನಾನು ತೊಂಬತ್ತು ಕಿಲೋಮೀಟರ್ ಅಂದ ಎಲ್ಲಿನೂ ಕೂಡ ನೀರು ಸಿಗಂಗಿಲ್ಲ, ಎಲ್ಲಿನೂ ಊರುಗಳು ಹತ್ತಂಗಿಲ್ಲ, ಯಾವುದು ಕೂಡ ಹತ್ತಂಗಿಲ್ಲ, ದಟ್ಟ ಅರಣ್ಯ ಅದಲ್ಲ. ಅಂತ ಅರಣ್ಯದೊಳಗ ಏನ್ರಿ ಮಲ್ಲಮ್ಮ ಒಂಟಿಯಾಗಿಂದ ಕಣ್ಣೀರ್ ಹಾಕೋತಂದ ಕುಂತಾಳ. ಮಾವ ಮಾವನಾಗಿರ್ತಕ್ಕಂಥ ಹೇಮರೆಡ್ಡಿ ಮನ್ಯಾಗ ಕೂತ್ಕೊಂಡ ಕಣ್ಣೀರ್ ಹಾಕ್ಲಿಕ್ಕತ್ತಾನ. ಮಗಳಿಗೆ ಎಂಥ ಕಷ್ಟ ಬಂತಲ್ಲ, ನಾಯಿಗೆ ನನ್ನ ಎಂಥ ಹೆಣ್ತಿನ ಮಾಡ್ಕೊಂಡೆ ತಗೊಂಡದ ಒಂದು ಕಡೆಗೆ ಹೆಣ್ತಿಗೆ ಅಂದ ಬೈತಾನ, ಒಂದು ಕಡೆಗೆ ಮಲ್ಲಮ್ಮಳಿಗೆ ಅಪರಾಧಿ ಒಳಗಂದ ಹೊರಗೆ ಹಾಕಿರ್ತಕ್ಕಂಥ ನೋಡಿ ಒಂದು ಕಡೆಗೆ ಕಣ್ಣೀರ್ ಹಾಕ್ಲಿಕ್ಕತ್ತಾನ, ದುಃಖ ಮಾಡಕತ್ತಾನ ಹೇಮರೆಡ್ಡಿ. ಏನ್ ಮಾಡ್ಲಿ ಏನ್ರಿ, ಏನು ಮಾಡಕ್ಕಾಗಲ್ಲ, ಬಾಯಿ ಒಳಗಿನ ಸಿಟ್ಟ ಕೈಯಿಂದ ಏನೂ ಮಾಡಕ್ಕಾಗವಲ್ದು, ಹೆಂಡತಿಗಿಂದ ಹೊಡಿಲಕ್ಕಾಗವಲ್ದು, ಬಡಿಲಕ್ಕಾಗವಲ್ದು, ಏನ್ ಮಾಡ್ಲಿ ಏನ್ ಮಾಡ್ಲಿ ಎತ್ತುಕೊಂಡದು ಪಾಪ ಹೇಮರೆಡ್ಡಿ ಯಾವಾಗಿಂದ ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಮಲ್ಲಮ್ಮನ ಹೊರಗೆ ಹಾಕಿದಾಗ ಯಾವಾಗಿಂದ ಹೇಮರೆಡ್ಡಿ ಸೊಸಿನ ಹುಡುಕುವಂತ ಕತ್ತಲ್ದಾಗಿಂದ ತಾನು ಕುಡ್ದು ಒಂಟಿ ಎಣ್ಣೆ ಎಲ್ಲಿರ್ತದೆ ಏನು, ನಾನು ಹೋಗ್ಬೇಕು, ಅವಳು ಜೊತೆಯೊಳಗಿಂದ ಇರಬೇಕು, ಯಾಕಂದ್ರೆ ಅಪರಾತ್ರಿ ಒಳಗಿಂದ ಒಂಟಿ ಹೆಣ್ಮಗಳಿಂದ ಎಲ್ಲಿರ್ತಾಳೆ ಏನತ್ತಿಕೊಂಡದು ಯಾವಾಗಿಂದ ಹೇಮರೆಡ್ಡಿಯಿಂದ ಹುಡುಕ.